ಪುಡಾರಿಗಳಿಗೆ ಎಲೆಕ್ಷನ್, ಕಾರ್ಯಕರ್ತರಿಗೆ ಕಲೆಕ್ಷನ್, ಜನಗಳಿಗೆ ಟೆನ್ಷನ್.
ಅಂತ ನನ್ನ ಮಕ್ಕಳನ್ನ ಈ ಕರ್ನಾಟಕದಲ್ಲಿ ಬೆಳೆಯಕ್ಕೆ ಬಿಡಬಾರ್ದು.
ಎಲ್ಲನೂ ನಮ್ಮವರು ನಮ್ಮವರು ಅಂದ್ಕೊಂಡು ಅವ್ರುಗಳಿಗೆ ಎಲ್ಲ ಸವಲತ್ತುಗಳು ಕೊಡ್ತಾರೆ.
ಅವ್ರನ್ನ ನೀವು ನಡು ರೋಡಲ್ಲಿ ನಿಲ್ಲಿಸಿ ಹೊಡಿಬೇಕು.
ಅಲ್ಲೇನಾರ ಘೋಷಣೆ ಕೂಗಿದ್ರೆ ಅವ್ರನ್ನ ಮಧ್ಯ ರೋಡಲ್ಲಿ ನಿಲ್ಲಿಸ್ಕೊಂಡು ಒಂದು ನಾಲ್ಕೈದು ಕಡೆಯಿಂದ ಒಂದೇ ಸಾರಿ ಗುಂಡುಗಳು ಹೊಡಿತಿದ್ರು.
Pakistan ಜಿಂದಾಬಾದ್ ಇಮಿಡಿಯೇಟ್ ಎನ್ಕೌಂಟರ್ ಮಾಡ್ಬೇಕು ಮೇಡಮ್.
ಪಾಕಿಸ್ತಾನಕ್ಕೆ ಹೋಗಿ ಜಿಂದಾಬಾದ ಹೇಳಕ್ಕೆ ಕೇಳಿ, ಇಲ್ಲೇನು ಕೇಳಬೇಕು?
ಮೇಡಮ್, ಇದರಲ್ಲಿ ಮಾಡಿರೋದೇನಲ್ಲ, ಕೂಗಿರೋದಕ್ಕೆ ಎಲ್ಲರೂ ಆರೋಪ ಮಾಡ್ತಾ ಇರೋದು. ಕೂಗಲಿಲ್ಲ ಅಂದರೆ ಯಾರೂ ಆರೋಪ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಇವರೇ ನಮ್ಮಲ್ಲಿ ಮುಖ್ಯಮಂತ್ರಿ ಆಗಲಿ, ಇದು DCM ಆಗಲಿ, ಇವರು ಎಲ್ಲರೂ ನನ್ನ ಬ್ರದರ್ಸ್, ಅವ್ರೇನಂದ್ರೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿರುವಂಥ ಹಿಂದೂಗಳನ್ನ ಹತ್ಯೆ ಮಾಡ್ತಾ ಬರ್ತಾ ಇದ್ದಾರೆ. ಅವರು ಪ್ರತಿಯೊಂದರಲ್ಲೂ ಅವರು ಹತ್ಯೆ ಮಾಡ್ತಾ ಇದ್ದಾರೆ. ಅಂತ ನನ್ನ ಮಕ್ಕಳನ್ನ ಈ ಕರ್ನಾಟಕದಲ್ಲಿ ಬೆಳೆಯಕ್ಕೆ ಬಿಡಬಾರ್ದು. ಬಿಟ್ರಂತೂ ಎಲ್ಲ ಹಾಳಾಗೋಗುತ್ತೆ. ಈಗ ಆಲ್ರೆಡಿ ಕರ್ನಾಟಕದಲ್ಲಿರುವಂಥ ಜನಗಳು ನಮ್ಮ ಹಿಂದೂಗಳು ದೇವಸ್ಥಾನ ದುಡ್ಡುಗಳನ್ನ ತಗೊಂಡೋಗಿ ಪಾಕಿಸ್ತಾನಕ್ಕೆ ಮತ್ತು ಅವ್ರಿಗೆ ಅಲ್ಪಸಂಖ್ಯಾತರಿಗೆ ಮಾಡ್ತಾರೆ. ಇವನು ಹೇಳ್ತಾನೆ, ನಾನು ಈ ದೇಶನ ಹಿಂದೂಗಳಾಗೋಕೆ ಬಿಡೋದಿಲ್ಲ, ಹಿಂದೂ ರಾಷ್ಟ್ರ ಆಗೋಕೆ ಬಿಡೋದಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಾನೆ. 10,000 ಕೋಟಿ ಕೊಡ್ತೀನಿ ಅಂತಾರೆ ಹೇಳ್ತಾರೆ. ಆದರೆ ರೈತ ಒಬ್ಬ ಬಡವ್ರಿಗೆ ಇದಾಗಿದೆ ಪರಿಹಾರ ಕಟ್ಕೊಡಿ ಅಂದರೆ ಅವನಿಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಇವನು. ಇಂಥವ್ರಿಗೆಲ್ಲ ಯಾಕೆ ನೀವು ಬೆಳೆಸ್ಬೇಕು? ಎಲ್ಲರೂ ಹಾಕ್ಬಿಟ್ಟು ಓಟ್ನ ಫ್ರೀ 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 ಅಂತ ಯಾವನ್ಗರಿಗೆ ಕೊಡ್ತಾವನೆ ಫ್ರೀನ? ಅವನು ಯಾವನಿಗೂ ಕೊಡ್ತಾ ಇಲ್ಲ. ಮೋದಿ ಅವ್ರು ಕೊಡ್ತಾ ಇರುವಂಥ 5 kg ಅಕ್ಕಿನಲ್ಲಿ 3 kg ಅಕ್ಕಿನ 2 kg ಅವ್ರು ಇಟ್ಕೊಂಡು ಕೊಡ್ತಾ ಇರೋದು. ಇದೆಲ್ಲ ಮಾಡ್ತಾ ಇದ್ರೆ ಇನ್ನೇನಾಗುತ್ತೆ? ಇಲ್ಲಿ ಹೇಳ್ಬೇಕಂದ್ರೆ ಕರ್ನಾಟಕದಲ್ಲಿ ಆಗಲಿ ಎಲ್ಲಿ ಆಗಲಿ ಇಂಡಿಯಾದಲ್ಲಿ ಪ್ರತಿಯೊಂದೂ ಅಲ್ಪಸಂಖ್ಯಾತರೆ ಯೂಸ್ ಮಾಡ್ಕೋತಾ ಇರೋದು. ಬೇರೆ ನಮ್ಮಲ್ಲಿ ಯಾರು ಯೂಸ್ ಮಾಡ್ಕೋತಾ ಇಲ್ಲ. ನಮ್ಮಲ್ಲಿ ಹೋಗಿ ಕೇಳಿ ನೀವು, ಒಂದು ತಾಲೂಕು ಆಫೀಸ್ಗೆ ಆಗಲಿ ಎಲ್ಲೇ ಹೋಗಿ ಕೇಳಿ, ನಮ್ಮವ್ರಿಗೆ ಬೆಲೆ ಕೊಡಲ್ಲ. ಪ್ರತಿಯೊಂದನ್ನು ಅವ್ರು ಹೋಗಿ ಅಟ್ಗೆ ಸರ್ ಅಂದಟ್ಗೆ ಅವ್ರಿಗೆ ಪ್ರತಿಯೊಂದಕ್ಕೂ ಕೊಡ್ತಾರೆ. ಆದ್ಯತೆ ಫಸ್ಟು ಅವ್ರಿಗೆ ಕೊಡ್ತಾರೆ, ನಮಗೆ ಕೊಡ್ತಾರಾ? ಕೊಡೋದಿಲ್ಲ. ಏನು ನೋಡ್ಬೋದು, ಇಷ್ಟು ಜನ ಇದ್ದೀರವಲ್ಲ, ಇಲ್ಲಿ ಯಾರಿಗಾರ ಹೋಗಲಿ ಗ್ರೀನ್ ಕಾರ್ಡ್ ಇದೆಯಾ ಕೇಳಿ, ಒಬ್ರಿಗೂ ಇಲ್ಲ. ಅದೇ ಹೋಗಿ ಮುಸ್ಲಿಮ್ಸ್ ಏರಿಯಾದಲ್ಲಿ ಕೇಳಿ, ಪ್ರತಿಯೊಬ್ಬರಿಗೂ ಗ್ರೀನ್ ಕಾರ್ಡ್ ಇರುತ್ತೆ. ಅದು ಒಂದೊಂದು ಮನೆಗೆ 5-5 ಕಾರ್ಡು 6-6 ಕಾರ್ಡ್ ಇರುತ್ತೆ. ಯಾವನು ಕೊಡ್ತಾನೆ? ಇದನ್ನೆಲ್ಲ ಅವ್ರು ಹೇಳ್ದೋದಕ್ಕೆ ತಾನೇ ಆಗ್ತಾ ಇರೋದು ಇದು. ಇಂಥವ್ರನ್ನ ಫಸ್ಟು ಎಲ್ಲಿ ಸಿಗ್ತಾರೋ ಅಲ್ಲಿ ಗುಂಡಿಟ್ಟು ಸಾತ್ತಾಗ್ಲೇ ನಮ್ಮ ಕರ್ನಾಟಕ ಉದ್ಧಾರ ಆಗೋದು ದೇಶ.
ಸರ್, ಇದೇ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ಆಗಿದ್ರೆ, ಅಲ್ಲಿ ಯಾರಾದ್ರೂ ಘೋಷಣೆ ಕೂಗಿದ್ರೆ ಏನಾಗ್ತಿತ್ತು ಅಲ್ಲಿ?
ಅಲ್ಲೇನಾರ ಘೋಷಣೆ ಕೂಗಿದ್ರೆ ಅವ್ರನ್ನ ಮಧ್ಯ ರೋಡಲ್ಲಿ ನಿಲ್ಲಿಸ್ಕೊಂಡು ಒಂದು ನಾಲ್ಕೈದು ಕಡೆಯಿಂದ ಒಂದೇ ಸಾರಿ ಗುಂಡುಗಳು ಹೊಡಿತಿದ್ರು. ಒಂದು ಎರಡಲ್ಲ, ನಾಲ್ಕೈದು ಗುಂಡುಗಳು ಹೊಡಿತಿದ್ರು ಅವ್ರಿಗೆ. ಅಂಥ ದೇಶದ್ರೋಹಿಗಳು ಇಲ್ಲಿರೋರು. ಏನು ಇದರಲ್ಲೇ ಫಸ್ಟು ದೇಶದ್ರೋಹಿ ಅಂದರೆ ಸಿದ್ದರಾಮಯ್ಯ ಮತ್ತು ಅವನು ಪರಮೇಶ್ವರು, ಅವನು DK Shivakumar, ಇವರಿಂದನೇ ಎಲ್ಲ ದೇಶ ಹಾಳಾಗ್ತಾ ಇರೋದು. ಗೊತ್ತಾಯ್ತಾ? ಅವನೇನು ಬೇಕಾದ್ರೆ ಮಾಡಲಿ, ನಾನು ಮೀಡಿಯಾದಲ್ಲಿ ಮಾತಾಡಿದ್ದೀನಿ, ನಾನು ಪರವಾಗಿ ಮಾತಾಡಲಿ.
ನಮ್ಮವರೇ ಮುಸ್ಲಿಮ್ಸವ್ರನ್ನ ಎತ್ತಿ ಬಿಡಿಸ್ತಾ ಇದ್ದಾರೆ. ಆ ವಿಧಾನಸೌಧದಲ್ಲಿ ಇರೋರೆಲ್ಲ ನಮ್ಮವರೇ ಹಿಂದೂಗಳೇ ಇರೋದು. ಈ ಓಟ್ಗೋಸ್ಕರ ಮುಸ್ಲಿಮ್ಸವ್ರನ್ನ ಎತ್ಕಟ್ಬಿಟ್ಟು ಅವರು ಮುಂದೆ ಬರ್ತಾ ಇದ್ದಾರೆ. ಅಲ್ಲಿ ಪರಿಸ್ಥಿತಿ ಏನೇನ ಹ್ಯಾಂಗ್ ಮಾಡೋರು, ಪಬ್ಲಿಕ್ಕಾಗೆ ನಿಲ್ಲಿಸ್ಬಿಟ್ಟು.
ಹ್ಮ್
ಅಲ್ಲಿ ಎಷ್ಟೋ ಜನ ನಡೆದಿದೆ, ನಡೀತಾ ಇದೆ. ಆದರೆ ನಮ್ಮ ಭಾರತದಲ್ಲಿ ಯಾವುದಕ್ಕೂ ಬಿಟ್ಕೊಡೋಲ್ಲ ಆ ಥರ.
ಹ್ಮ್
ಎಲ್ಲನೂ ನಮ್ಮವರು ನಮ್ಮವರು ಅಂದ್ಕೊಂಡು ಅವ್ರುಗಳಿಗೆ ಎಲ್ಲ ಸವಲತ್ತುಗಳು ಕೊಡ್ತಾರೆ.
ಇದ್ರ ಬಗ್ಗೆ ಏನಿಲ್ಲ, ಎಲ್ಲ ಜನಗಳ ತೀರ್ಮಾನ ತಗೋಬೇಕು. ಈ ಸಾರಿ ಜನಗಳು ಇದೇನು ಸರ್ಕಾರ ನಡೆಸ್ತಾವ್ರೆ, ಇಲ್ಲ ಮುಸ್ಲಿಂ ಸರ್ಕಾರ ನಡೆಸ್ತಾವ್ರ, ಇಲ್ಲ ಇದು ನಮ್ಮ ಹಿಂದೂ ಭಾರತ ಸರ್ಕಾರ ನಡೆಸ್ತಾವ್ರ, ಇದೆಲ್ಲ ಈ ಥರ ಆಗಿರೋದಕ್ಕೆ ಅದಕ್ಕೆ ಸರಿಯಾಗಿ ಜನಗಳೇ ಉತ್ತರ ಕೊಡ್ತಾರೆ ಬಿಡಿ.
ಅಲ್ಲ, ಶೂಟಲ್ಲಿ ಇದೀನಿ ಮಾಡ್ತೀನಿ. ಶೂಟಲ್ಲಿ.
ಈ ಸಾರಿ ಜನಗಳೇ ಉತ್ತರ ಕೊಡ್ತಾರೆ ಬಿಡಿ.
ಹಾ, ಓಕೆ.
ಆಯಿತು,
ಅದು ಒಂದು ವೇಳೆ ಸಾಬೀತಾದ್ರೆ ಯಾವ ರೀತಿ ಶಿಕ್ಷೆ ಅವರಿಗೆ ಸಿಗ್ಬೇಕು?
ಯಾವುದೋ ಸೇಮ್ ಹೇಳಿದ್ರಲ್ಲ ಈಗ ಮೊನ್ನೆ ನಮ್ಮ ಫ್ರೆಂಡ್ ಯಾರೋ ಹೇಳಿದ್ರಲ್ಲ, ಅವ್ರನ್ನ ನೀವು ನಡು ರೋಡಲ್ಲಿ ನಿಲ್ಲಿಸಿ ಹೊಡಿಬೇಕು, ಕಲ್ಲುಗಳಲ್ಲಿ ಹೊಡಿತಾರೆ, ದುಬೈಯಲ್ಲಿ ಮಾಡ್ತಾರಲ್ಲ ಆ ಥರ ಸಿಸ್ಟಮ್ ಮಾಡಬೇಕಿಲ್ಲ, ಆಗಬೇಕು. ಇದು ಬಡ್ಕೊಂತವ್ರೆ, ಎಷ್ಟೋ ವರ್ಷದಿಂದ ಬಡ್ಕೊಂತವ್ರೆ, ಇಲ್ಲಿ ಆಗ್ತಾ ಇಲ್ಲ. ಇಲ್ಲಿ ಇವ್ರು ಮಾಡಲ್ಲ, ಯಾಕೆಂದ್ರೆ ಇವ್ರು ಇದನ್ನು ಬೆಳೆಸ್ಬೇಕಲ್ಲ, ಇದನ್ನು ಬೆಳೆಸ್ತಾ ಇರೋರೇ ಇವರು, ಬೇರೆ ಯಾರೂ ಅಲ್ಲ. ಇವ್ರು ಬೆಳೆಸಿ ಇವೆಲ್ಲ ಮಾಡಬೇಕು ಅಂತಂದು ಇದಕ್ಕೇನಾದರೂ ಪರಿಹಾರ ಸರಿಯಾದ ಕಾನೂನು ಅಂತ ಬಂದರೆ ನೋಡಿ ಆವಾಗ ಎಲ್ಲ ಸರೋಗುತ್ತೆ. ಸ್ಟ್ರಿಕ್ಟ್ ಆಗಬೇಕು ಇವೆಲ್ಲ, ಸ್ಟ್ರಿಕ್ಟ್ ಕಾನೂನು ಬರಬೇಕು. ಸ್ಟ್ರಿಕ್ಟ್ ಕಾನೂನು ಇಲ್ಲದೆ ಹೋದರೆ, ಶಿಸ್ತು ಇಲ್ಲದೆ ಹೋದರೆ ಇವ್ರನ್ನ ಇದು ಇದು ನನಗೆ ಅಂದರೆ ಮೊಳಕೆ ಬೀಜ ಹೊಡೆದ್ಬಿಟ್ಟಿದೆ ಇದು ಪೂರ್ತಿ. ಅವಾಗಿಂದನೂ ಬಂದು ಗಾಂಧಿ ಇದ್ರಿಂದನೂ ಬಂದ್ಬಿಟ್ಟಿದೆ. ಇದನ್ನು ಕಿತ್ತಿ ಬಿಸಾಕಕ್ಕಂತೂ ಆಗ್ತಾ ಇಲ್ಲ. ಆದರೆ ಇಲ್ಲಿ ಬರೋರು ಅದಕ್ಕೆ ತಕ್ಕನಾಗ ಅದು ಜೊತೆಗೆ ಸೇರಿಕೊಂಡು ಇನ್ನೂ ಕೆಟ್ಟಿದ್ದೇ ಜಾಸ್ತಿ ಆಗ್ತಾ ಇದೆ.
ಡೆಫಿನೆಟಾಗಿ ಆ ಥರ ಮಾಡಬಾರ್ದು. We are Bharat Indian people. ನಾವು ಇಂಡಿಯನ್ ಇರುವಾಗ, pakistan ಅಪೋಸಿಟ್ ಕಂಟ್ರಿ ಆಗಿರುವಾಗ ಅವ್ರಿಗೆ ಜಿಂದಾಬಾದ್ ಅಂತ ಹೇಳೋದು ತಪ್ಪು, ತುಂಬ ತಪ್ಪು ಅನಿಸ್ತದೆ ನಮ್ಮ ಲೆಕ್ಕ ಪ್ರಕಾರ. ಆ ಥರ ಹೇಳ್ಬಾರ್ದು.
ಅಂದ್ರೆ ಇದೇ ತರ ಏನಾದ್ರು pakistan ಲ್ಲಿ ಘೋಷಣೆ ಕೂಗಿದಿದ್ರೆ ಏನಾಗ್ತಿತ್ತು?
ಹಾಂ, ಅವ್ರನ್ನ ಒಳಗಡೆ ಹಾಕಿ ಮರ್ಡರ್ ಮಾಡಿಬಿಡ್ತಾಯಿದ್ರು ಅಷ್ಟೇ.
ಓಕೆ, ಅಂದ್ರೆ ಈ ರೀತಿ ಘೋಷಣೆ ಕೂಗಿದವರಿಗೆ ಏನು ಇದು ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಯಾವ ರೀತಿಯ ಕಠಿಣ ಶಿಕ್ಷೆ ಕೊಡ್ಬೇಕು?
ಆ ಸೆಕ್ಷನ್ ಪ್ರಕಾರ ಏನಿದೆಯೋ ಅದು ಕೊಡಬೇಕಾಗ್ತದೆ.
ಹ್ಮ್
ಕೂಗಬಾರ್ದು, ತಪ್ಪು ಒಪ್ಕೊಂಡ್ರೂ ಪರವಾಗಿಲ್ಲ, ಅವರು ಸುಮ್ಮನೆ ಹಂಗೆ ಬಿಡಬಾರ್ದು ಅಷ್ಟೇ ಅಷ್ಟೇ.
ಹ್ಮ್
ಮೇಡಮ್, BJP ಅವ್ರದ್ದು ಏನೂ ತಪ್ಪಿಲ್ಲ. ಅವರು ಕೂಗವ್ರಲ್ಲ, ಅವ್ರಿಗೆ ಏನು ಮಾಡಬೇಕು ಗೊತ್ತಾ ಮೇಡಮ್? ಅಲ್ಲೇ ಎನ್ಕೌಂಟ್ರ್ ಮಾಡಿ ಬಿಸಾಕಬೇಕು. ಅವರಿಂದ ಏನು ಮೇಡಮ್, ನಮ್ಮ ಅನ್ನ ತಿನ್ಕೊಂಡು ನಮ್ಮ ಹತ್ರನೇ ಇದ್ಮೇಲೆ ಅವ್ರು ಏನಕ್ಕೆ ಬೇಕು? ಯಾರಾದ್ರೂ ಅಷ್ಟೇ, ನಮ್ಮ ಕರ್ನಾಟಕ ಅಲ್ಲ ನಮ್ಮ ಭಾರತಲ್ಲಿ ಆಗ್ಬೋದು, ಯಾರೇ ಆದ್ರೂ pakistan ಜಿಂದಾಬಾದ್ ಅಂದರೆ ಇಮಿಡಿಯೇಟ್ ಎನ್ಕೌಂಟ್ರ್ ಮಾಡ್ಬೇಕು ಮೇಡಮ್. CMಗೆ ಏನು ಮೇಡಮ್ ಮಾನ ಮರ್ಯಾದೆ ಒಂಚೂರು ಇಲ್ವಾ ಮೇಡಮ್? ಅಂಥವ್ರಿಗೆ ಏನು ಕಾಂಗ್ರೆಸ್ ಅವರು ಒಂದು ಮಾತಾಡ್ತಾ ಇಲ್ವಲ್ಲ, ಏನು ಮೇಡಮ್ ನಾಲ್ಗೆಗೆ ಏನು ಮಡಿಕೊಂಡವ್ರೆ ಅವರು ಬಾಯಿಗೆ ಒಂದು ಚೂರು ಏನು ಮಾತಾಡ್ತಾ ಇಲ್ಲ, ಏನು ಪ್ರಯೋಜನ? ಕಾಂಗ್ರೆಸ್ ಅವರು ಎಲ್ಲಾರ ತುಟಿ ಬಿಚ್ಚವ್ರ, ಏನು ಮಾತಾಡ್ತಾ ಇಲ್ಲ. ಪಾಪ ಅದೇ BJP ಅವ್ರು ಹೇಳಿ ಅಲ್ಲಿ ಪ್ರತಿಭಟನೆ ಇಲ್ಲಿ ಪ್ರತಿಭಟನೆ ಮಾಡ್ತಾವ್ರೆ, ಪಾಪ ಅವ್ರು ಏನೋ ಸಮಾಜೀವಿಗಳು ಏನೋ ಮಾಡ್ತಾವ್ರೆ.
ಆಯ್ತು, ಇದೇ ರೀತಿ ಇದೀಗ pakistan ದಲ್ಲಿ ಘೋಷಣೆಗಳು ಬಂದಿದ್ರೆ ಏನಾಗ್ತಿತ್ತು?
ಅವರು ಮೇಡಮ್ ಇಷ್ಟೊತ್ತಿಗೆ ಅವ್ರು ಏನಾರ ಮಾಡಿರೋರು, ಕಾನೂನು ಪ್ರಕಾರ ಅವ್ರು ಏನು ಮಾಡಬೇಕು ಅದು ಮಾಡಿರೋರು. ನಮ್ಮ ಹತ್ರ ಇಲ್ಲ, ಎಲ್ಲ ಸಿದ್ದರಾಮಯ್ಯ CMA ಮಾಮೂಲು ಕುಮ್ಮ ಕೊಟ್ಟು ಮಾಡಿಸ್ತಾ ಇರ್ತಾರೆ. CMA Hindu ಇರೋದಿ, ನಾವೇನು ಮಾಡೋಕ್ಕಾಗಲ್ಲ ಮೇಡಮ್. ಅವನು pakistan ಪರನೇ ಅವ್ನು ಬ್ಯಾಟಿಂಗ್ ಮಾಡ್ತಾ ಇರೋದು. CMಗೆ ಅನಾಲಯಕು ಮೇಡಮ್. ಅವನು ಮೊದಲು ಕೆಳಗಿಳಿಬೇಕು, ಆವಾಗಲೇ ನಮ್ಮ ರಾಜ್ಯ ಉದ್ಧಾರ ಆಗೋದು ಮೇಡಮ್.
ಕೂಗಿದಾರೋ ಇಲ್ವೋ ಇನ್ನೂ ಕನ್ಫರ್ಮೇಷನ್ ಇಲ್ಲ.
ಹ್ಮ್
ಆದ್ರೂ ಅವ್ರೇನೋ ಕೂಗಿದ್ರೆ ದಯವಿಟ್ಟು ಅಂಥವ್ರನ್ನ ಒದ್ದು ಒಳಗಡೆ ಹಾಕಬೇಕು.
ಹ್ಮ್ ಹ್ಮ್
ಈ ದೇಶದಲ್ಲಿ ಅನ್ನ ತಿಂತಾ ಇದ್ದಾರೆ, ಈ ರಾಜ್ಯದಲ್ಲಿ ಅನ್ನ ತಿಂತಾ ಇರೋರು ಇಲ್ಲಿನ ಸಂಸ್ಕೃತಿ, ಇಲ್ಲಿನ ಇದನ್ನು ಅನುಸರಿಸ್ಕೊಂಡು ಅವ್ರು ಬಾಳ್ಬೇಕು ಇಲ್ಲಿ.
ಹ್ಮ್ ಹ್ಮ್
pakistan ಜಿಂದಾಬಾದ್ ಅನ್ನೋಕ್ಕೆ pakistan ಆಯಿತು, pakistan ಗೆ ಹೋಗಿ ಜಿಂದಾಬಾದ ಹೇಳಕ್ಕೆ ಕೇಳಿ, ಇಲ್ಲೇನೇ ಕೇಳಬೇಕು ಅಲ್ವಾ?
ಹ್ಮ್ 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 ಇದೇ ಒಂದು ಪರಿಸ್ಥಿತಿ pakistan ಲ್ಲಿ ಆಗಿದ್ದಿದ್ರೆ ಏನಾಗ್ಬೋದಿತ್ತು?
ಅಲ್ಲೇ ಗುಂಡಿ ಶೂಟ್ ಮಾಡಿರೋರು ಅಷ್ಟೇ.
ಹಾ
ಇವಾಗ ನಮ್ಮ ಇಂಡಿಯಾದಲ್ಲಿ ಎಲ್ಲ ಜಾತಿ ಅಲ್ವಾ, ಯಾರು ಯಾರ ಹತ್ರನೂ ಮಾತಾಡೋಕ್ಕಾಗಲ್ಲ.
ಹಾ
ಸೊ ನಾವೆಲ್ಲನೂ ಅನುಸರಿಸ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಎಲ್ಲರಿಗೂ ವಾಯ್ಸ್ ಮಾತಾಡೋ ಅಧಿಕಾರ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಏನೇನೋ ಮಾತಾಡಬಾರ್ದು.
ಹಾ ಹಾ ಈ ಒಂದು ಘೋಷಣೆ
ದಯವಿಟ್ಟು ಏನೇ ಮಾತಾಡೋಕೆ ಮುಂಚೆನೂ ಈ ಸಂವಿಧಾನ ಪ್ರಕಾರ ಕೋಮುಗಲಭೆ ಅಲ್ಲ ಇದು, ಪ್ರತಿಯೊಬ್ಬ ನಾಗರಿಕಂಗೂ ಇದನ್ನು ಖಂಡಿಸಬೇಕಾಗಿರೋದೆ.
ಹ್ಮ್
ಏನು ಕೋಮುಗಲಭೆ ಮಾಡೋಕೆ ಏನಕ್ಕೆ BJP ಅವರೇ ಅಂತೇನಲ್ಲ, ಇಡೀ ದೇಶದ ನಾಗರಿಕರು ಯಾರಿದ್ದಾರೆ ಇದನ್ನು ಖಂಡಿಸಲೇಬೇಕು.
ಪುಡಾರಿಗಳಿಗೆ ಎಲೆಕ್ಷನ್, ಕಾರ್ಯಕರ್ತರಿಗೆ ಕಲೆಕ್ಷನ್, ಜನಗಳಿಗೆ ಟೆನ್ಷನ್
ಹ್ಮ್ ಓ ಸೂಪರ್.
ಅಷ್ಟೇ.
ಹ್ಮ್
ಈ ಎಲೆಕ್ಷನ್ನೇ ಒಂದು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟವ್ರು ಅಷ್ಟೇ.
ಹ್ಮ್ ಹ್ಮ್
ಕೋಟ್ಯಾಂತರ ರೂಪಾಯಿ ಮಾಡ್ಕೊಳ್ಳೋದು, ನಾಲ್ಕು ಜನ ಇಟ್ಕೊಳ್ಳೋದು, ಎಲ್ಲೆಲ್ಲಿ ಖರಾಬ್ ಭೂಮಿ ಲ್ಯಾಂಡ್ ಐತೆ ಅಕ್ವೈರ್ ಮಾಡ್ಕೊಳ್ಳೋದು, ಗಡ್ಡ ಬಿಡು ಗುಡ್ಡಕ್ಕೆ ಫೆನ್ಸಿಂಗ್ ಹಾಕು ಅಷ್ಟೇ.
ಅಲ್ಲ ಸರ್, ಈಗ ಈ ರೀತಿ ಒಂದು ರಾಜಾರೋಷವಾಗಿ ಕೂಗ್ತಾರೆ ಅಂತ ಹೇಳಿದ್ರೆ ಭಾರತ ದೇಶದಲ್ಲಿ ಇದ್ದುಕೊಂಡು pakistan ಗೆ ಜೈ ಹೇಳು, ಇದನ್ನ ನೋಡಿದ್ರೆ ಏನ್ ಅನ್ಸುತ್ತೆ ನಿಮಗೆ?
ಅಯ್ಯೋ, ನಮ್ಮವರೇ pakistan ಇದ್ದಂಗೆ, ಅವ್ರನ್ನ ಯಾಕೆ pakistan ಅಂತೀರ?
ಹ್ಮ್
ನಮ್ಮವರೇ ನಮಗೆ pakistan ಇದ್ದಂಗೆ.
ಓಕೆ, ಸೊ ಸರ್ಕಾರ ಯಾವ ರೀತಿ ಇದಕ್ಕೆ ಏನಾದ್ರು ಮಾಡ್ಬೇಕಿತ್ತು ಅಂತ ನಿಮ್ಗೆ ಅನ್ಸುತ್ತೆ?
ಸರ್ಕಾರ ಏನು ಮಾಡಲ್ಲ. ಸರ್ಕಾರ ಏನು ಮಾಡೋಕೆ ಹೋಯ್ತದ ಮೇಡಮ್?
ಹ್ಮ್
ಎಲೆಕ್ಷನ್ ನಿಂತ್ಕೊಳ್ಳೋದೇ ಕಲೆಕ್ಷನ್ಗೋಸ್ಕರ.
ಹಾ.
ಎಲ್ಲ ಎಲ್ಲ ಅವ್ರಿಗೆ ಮಾಡ್ಕೊಂಡಿದ್ರೆ ನಾನೇನಕ್ಕೆ ಎಲೆಕ್ಷನ್ ನಿಂತ್ಕೋಬೇಕು?